ಯಾವ ಕಡ್ರಿ ಅದನ್ನ ಗೌಡ್ರು ಬರೋ ಟೈಮ್ ಆಗೈತೆ. ಬಂದ್ರಂದ್ರ ಬೇಕೋತ್ ನಿಂತಿರ್ತಾರ ಮತ್ತೆ ಬರ ಬರ ಮಾಣಿಂಗ ಅಶೋಕ ಬಡ ಬಡ ಕೊಡ ದನಗಳಿಗೆ ಹಾಕ್ರಿ ಅದನ್ನ. ಟೈಮ ಆತ ಸದ್ಯ ಬರ್ತಾರೆ ಇಟ್ರಾಗಿಂದ ಊರಾಗಿಂದ ಬರೋ ಟೈಮ್ ಆಗೈತಿ. ನಾವು ಕಡ್ದ್ ಬಿಡ್ರಿ. ಏ ಗೌಡ್ರು ಬರೋ ಹೊತ್ತಾಗೈತಿ, ಬಾಂದ್ರ ಗೌಡ್ರ. ಗೌಡ್ರು ಬಂದ್ರು ಕಡದ್ ಮೇವ್ ಹಾಕ್ರಿ ಬಡ ಬಡ ಎಲ್ಲ ದನಗಳಿಗೆ.
ಏ ಸೆಟೆ.
ನಮಸ್ಕಾರ ರೀ.
ಮತ್ತೆ ಪಾಕೆಟ ಹೆಂಗ ನಡ್ದೈತಿಯಲ್ಲ?
ಹೇಳ್ರಿ. ಏ ಬರೋಬ್ಬರಿ ನಡತ್ರಿ ಮಾನಿಂಗ ಎಲ್ಲ ದನಗಳು ಮೇವು ಕೊಡ್ದಾನ್ರಿ.
ಹ್ಞೂ
ನೀವು ಕಲಾಯಿನ ಹೆಂಡಿ ಪಂಡಿ ಸರಿಸಿ ಎಲ್ಲ ಓಕೆ ಮಾಡ್ಯಾನ್ರಿ.
ಹ್ಞೂ ಅದ ಆ ತೋಟ ಬಿಟ್ಟ ಈ ತೋಟಕ್ಕೆ ಬಂದಾನಿ.
ಆ ತೋಟ ಬಿಟ್ರೇನ್ರಿ ಈಗ?
ಹ್ಞೂ ಹ್ಞೂ ಹ್ಞೂ
ಆಯ್ತು ಆಯ್ತು ಹೇಳ್ರಿ, ಭಾಳ ಚಲೋ ಮಾಡ್ರಿ. ಎಲ್ಲಿ ಬೇಕಾದ ಅಲ್ಲಿ ಮನೆ ಮುರಿ ದಗದನಲ್ಲ ನಿಮ್ದು.
<laughs> ಹಂಗ್ಯಾಕೋ?
ಹಂಗ ಇರ್ತಾವ್ರಿ ನಿಮ್ಮ ದಗದ.
ಹ್ಞೂ ಇರ್ಲಿ ಇರಲಿ. ಮತ್ತೆ
ಅದ ರೀ, ನೀವು ದಿವ್ಸಕ್ಕೊಂದು ಹೊಸಾದ್ ಬಿಡವ್ರಿ ಎಲ್ಲಿ ತಂದು ಕೊಂಡ್ರಿ ನಾವು.
ಹ್ಞೂ ಹ್ಞೂ
ಗೌಡ್ರ ಒಂದು ಬಿಗ್ತಾ ಬಿಗಿತೀರೇನು ಮತ್ತೆ ಸಿಗರೇಟ್ ಅದು?
ಹಚ್ಚು ಕೇಳ್ತೇನು ಪಾಕಿಟ ಬಾಯಾಗೇಡ.
ತಗೋರಿ ತಗೋರಿ. ಏ ತಗೋರಿ, ನಿಮ್ಗೆ ಬಾಯಾಗ ಇಟ್ಟಾಗ ಗಾವಕತ್ರಿ.
ಏಯ್
ಹ್ಞೂ ಏ ಇಲ್ರಿ, ಸಿಗರೇಟ ಸಿಗರೇಟ
ಹಾಂ ಅದ ನಿಮ್ಮ ಮತ್ತೆ
ಐತಿಲ್ರಿ ಮತ್ತ.
ಸಾರು ಹಚ್ಚಾಕ ಬರೋದಿಲ್ಲ ನಿನಗ.
ಹಂಗ್ಯಾಕೆ ಮಾಡ್ತೀರಿ ಗೌಡ್ರ? ನಿಮಗೆ ಬೇರೆದವ್ರ ಬಾಯಾಗಿಡ್ಬೇಕು, ನಿಮ್ಗೆ ಇಟ್ಕೊಳಕ್ ಬರೋದಿಲ್ಲ
ಏ
ಸಿಗರೇಟ್ ರೀ.
ನಿನ್ನ ಮಗನ ಪಾಕಿಟ ಮಾಡ್ತಾನ ಮತ್ತೆ.
ಏ ಇಲ್ಲ ರೀ ಗೌಡ್ರಿ, ಇಲ್ಲ ಹಂಗೇನಿಲ್ರಿ.
ಅಲ್ಲಿ ಬಿಡು. ಅಂದಂಗ ಮತ್ತೆ ಯಾವ ಆಗಿಲ್ಲ ಮದುವೆ?
ಈ ತೋಟದಾಗಿನ ಆಳುಗಳು ಸುದ್ದಿ ಕೇಳಾಕತ್ತೀರಿ ನೀವು?
ತೋಟದಾಗಿಂದ ಅಟ ಅಲ್ಲೋ, ಊರಾಗಿನ ಸುದ್ದಿನೇ ಹೇಳ್ಬೇಕು ನನಗೆ.
ಆ ಊರಾಗಿಂದನ ತೋಟಕ್ಕೆ ಆಳುಗಳು ದಗದಕ್ಕೆ ಬರ್ತಾವ್ರಿ ಮತ್ತ.
ಮತ್ತು ಲಾಸ್ಟ್ ಟೈಮ್ ಹೇಳಿದ್ಲೆ ಚಿಂಚಾಕ ಚಂಗ್ ಚಂಗತ್ತ ಅದಾವ ನಿಲ್ಲ
ಹೇ ಅದಾವ್ರಿ ಅದಾವ್ರಿ ಅದಾವ್ರಿ.
ಮಗನ, ನನಗೆ ಬೇಕ ಪಾಕೆಟ.
ಆಯ್ತು ಆಯ್ತು ರೀ, ಮಾಡೋಣ್ರಿಲ್ಲ ಒಂದು ಯಾವ್ದಾರ ಯಾವ. ಆಯ್ತು ಆಯ್ತು ರೀ, ಇನ್ನು ಮಂಗಳವಾರ ಬಿಲ್ ಮಾಡ್ಬೇಕ್ರಲ್ಲ ಅವ್ರದ್ದು ಪಗಾರ.
ಹ್ಞೂ
ಮಂಗಳವಾರ ಬತ್ರಿ ಪಗಾರ ಮಾಡ್ಬೇಕಿನ್ನ.
ಮಗನ ಲೆಕ್ಕಪತ್ರ ಹೇಳ, ಬಾ ದೋ ನಂಬರ್ ಮಾಡತ್ತಿದ್ದೀನಿ.
ಏ ಏನೂ ಇಲ್ರಿ, ನಿಮ್ಗೆ ಎಲ್ಲ ಬರ್ದದ ಬುಕ್ಕನ ಐತ್ರಿ ಮನಿಯೊಳಗ.
ನನಗೆ ಸರಿಯಾಗಿ ಹೇಳಿ ಮಗನ, ನಮ್ಗೆ ಹವಾ ಹಾಕ್ಯಾಕೆ ನೀ ಪಾಕೆಟ್ ಸಂಬಂಧ ನನಗೆ ಏನೇನು ಹವಾ ಹಾಕಿದ್ ನನಗೆ ಗೊತ್ತೈತೋ.
ಏನೂ ಇಲ್ರಿ, ನಾ ಸಂಜೆಗೆ ಒಂದು ಕೀಟ ಕುಡಿಯಾವ್ರಿ.
ಈಟ ಅಲ್ಲ ಈಗೂ ಕುಡ್ದ ಬಂದದೆ.
ಏ ಇಲ್ಲ ಇಲ್ರಿ, ಯಾವಾಗ ಕುಡಿಯಾವಲ್ಲ ನಾನು, ಕುಡಿಯವ್ರ ಮನೆಗೆ ಹೋಗಂಗಿಲ್ಲ.
ಮತ್ತೆಪ್ಪ ಮನಿಗೆ ಆರಾಮದಿಲ್ಲ?
ಆರಾಮದನ್ ಗೌಡ್ರ.
2 ದಿವಸ ಆತು ನೀನು ನೋಡಿ.
ಹ್ಞೂ ಗೌಡ್ರ, ಭಾಳ ಸಾತ್ರಿ ನೋಡಿ.
ಅಲ್ಲ ಮೊನ್ನೆ ನನಗೆ ಹೇಳಾರ್ದ ಮದುವೆ ಮಾಡ್ಕೊಂಡಿ ಅತ್ತ, ನನಗೊಂದು ಮಾತು ಏನು ಬೇಡ ತಿದ್ನ ಮದುವೆ ಯಾಕೆ?
ಹಂಗ ಗಡ್ಬಡ್ದಾಗ ಆತಾಡ್ರಿ ಅದಿ ಮೆಸ್ ಅದಿ ಹಿಂಗಾಗಿ.
ಹೌದಾ? ಹಾಂ ಹಾಂ ಹಾಂ.
ಹ್ಞೂ ರೀ.
ಅವ್ರ ಪೌನ್ಯರ ಮಾಡಿ ಕೊಟ್ರತ್ತಲೋ, ಮತ್ತೆ ನಮಗೇನು ಹೇಳಾರ್ದನ ಹಂಗ ಮಾಡ್ಕೊಂಡು.
ಹ್ಞೂ ಪೌಣ್ಯಾರ ಮಾಡ್ರಿಪ್ಪ. ಗಡ್ಬಡ್ದಾಗ ಹಂಗ ಮಾಡ್ರಿ. ಏನು ಗೌಡ್ರ, ಬಡ್ರ ಮದ್ವೆ ಅಲ್ರಿ, ಗೊತ್ತೈತಲ್ರಿ ನಿಮ್ಗೆ.
ಹ್ಞೂ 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 ಇಲ್ಲ ಒಟ್ಟು ಚಲೋ ಒಳ್ಳೆ ಕಲ್ಯಾಣ ಕಾರ್ಯ ಆಗೈತಿ.
ಹ್ಞೂ
ಒಟ್ಟು ದುಡ್ಕೋತ ಹೋಗು, ಹಿಂಗೆ ಆಗಲಿ.
ಹ್ಞೂ ರೀಪ್ಪ.
ಏನು ಮುಂದೆ ಮಕ್ಕಳ ಮರಿ ಎಲ್ಲ ಬೇಕು, ನಾಲ್ಕು ದುಡ್ಡು ಕಮ್ಗ ದುಡೀರಿ, ನಾಲ್ಕು ದುಡ್ಡು ಮಾಡ್ಕೋರಿ.
ಹ್ಞೂ ರೀಪ್ಪ. ಹ್ಞೂ ಹ್ಞೂ ಅಪ್ಪ.
ಹೋರಿ ಶೆಟ್ಟಿ ಲೆಕ್ಕಪತ್ರ ಅಂತ ಹೇಳಿ.
ಬರ್ರಪ್ಪ ಲೆಕ್ಕಪತ್ರಿ
ಹೋಗೋಣ ಬಾ.
ಗೌಡ್ರ ರೇಟ್ ಒಳ್ಳೆಯವ್ರದ್ದು ದೇವ್ರಂತ ಮನುಷ್ಯರ ಮಾರ.
ನೋಡ್ರಿ ಗೌಡ್ರ, ಅವ ಯಮನ್ಯಾ ತೊಗೊಂಡದ್ರಿ 20,000 ರೂಪಾಯಿ ರೀ.
ಹ್ಞೂ
ಬಡ್ಡಿ ಅದನ್ನ ಸೇರಿಸಿ ಬಡ್ಡಿ ಗಂಟ ಕೂಡಿಸಿ ಕೇಸಿಂದ 35,000 ರೂಪಾಯಿ ಆಗೈತೆ ರೀ.
ಹ್ಞೂ
ಅವ ಒಂದು 35,000 ರೂಪಾಯಿ ಬಡ್ಡಿ ಗಂಟ ಕೂಡಿಸಿ ಕೊಟ್ರಿಂದ ಮತ್ತು ಅದ್ರ
ಹ್ಞೂ ಒಟ್ಟು ತಿಂಗಳ ತಿಂಗಳ ಬಡ್ಡಿ ಇಸ್ಕೊಳತ್ತಿಲ್ಲ?
ಬಡ್ಡಿ ಇಸ್ಕೊತೇನೆ ರೀ, ತಿಂಗಳ ತಿಂಗಳ ಬಡ್ಡಿ ಇಸ್ಕೊತೇನೆ ರೀ.
ಹ್ಞೂ ಹ್ಞೂ ಹ್ಞೂ
ಅದ್ರದ್ದೇನು ಚಿಂತೆ ಮಾಡಬೇಡ್ರಿ, ದುಡ್ಡು ಅನ್ಕೋ ಸಾಕಟ್ಟೈತಿ ಗೌಡ್ರದು.
ಹ್ಞೂ ಏನೇನು ಹಚ್ಚಿದೆ ಇಲ್ಲಿ?
ಯಾವತ್ತು ಬದ್ನಿ ಗಿಡ ಐತ್ರಿ, ಅಟ ಬೆಳ್ಳುಳ್ಳಿ ಹಾಕಿದ್ವಿ ರೀ.
ಹ್ಞೂ
ಇದೇ ಸಲ ಒಂದು ಅರ್ಧ ಎಕರೆ ಬೆಳ್ಳುಳ್ಳಿ ಹಾಕಿದ್ವಿ ರೀ.
ಮತ್ತು ಕಬ್ಬ ಅಲ್ಲ, ಕಬ್ಬ ಅದು ಲೋಡ್ ಕಳ್ಸಿಲ್ಲ?
ಇರ್ಲಿ ಅಂತೇಳಿ ತುಟ್ಟಿ ಆಗೈತ್ರಲ್ಲ ಬೆಳ್ಳುಳ್ಳಿ, ಕಬ್ಬು ಹೋಗೈತ್ರಲ್ಲ.
ಹ್ಞೂ ನಡಿ ನೋಡ್ಬರ್ನು.
ಬರ್ರಿ ಹಂಗಾರೆ.
ನಿಮ್ಮ ಗೌಡ್ರ ಹೆಂಗ?
ನಮ್ಮ ಗೌಡ್ರು ಭಾಳ ಒಳ್ಳೆಯದ ನಾವು, ಅಂಥ ಮನುಷ್ಯ ಅಲ್ಲ. ಇನ್ನು ನಾ ಬೇಕಾದ್ರೆ
<laughs> ನೀನು ಜಾಸ್ತಿ ನುಲ್ಯಾಕ ಹೋಗ್ಬೇಡ. ಏಯ್ ನೆಟ್ಕ ನಿಂದ್ರ. ನಾನು ಕೇಳಿದ್ದು ನಿಮ್ಮ ಗೌಡನ.
ಗೌಡ್ರನ್ರೇ? ಹಾಂ ಆಯ್ತು ಹೇಳ್ರಿ. ಅವ್ರು ಗೌಡ್ರ ಅಂತವ್ರ ಅಲ್ರಿ,
ಅಂಥವ್ರು ಇಲ್ಲಂದ್ರ ಗೌಡ ನಿಮ್ಮ ಗೌಡಲ್ಲ, ಅವರಪ್ಪನು ಬರಬೇಕ ಇಲ್ಲಿ.
ಭಾಳ ಒಳ್ಳೆ ಮನುಷ್ಯ ಅವ. ಓಹೋ, ಹಂಗಾದ್ರೆ ಹೋಗಿ ಹೇಳ್ತ ನೋಡ್ರಿ.
ಹೋಗಿ ಹೇಳೋಗೋಗ. ಹ್ಞೂ.
ಗೌಡ್ರ ಗೌಡ್ರ,
ಯಾಟೆ ಎಷ್ಟೋ ತಕ ಏನು ಮಾಡತ್ತಿದ್ದೆ?
ಏನಿಲ್ರಿ, ಆ ಮಾಣಿಂಗನ ಹೇತದಾಳಲ್ರಿ, ಭಾರಿ ಐತ್ರಿ ಹಕ್ಕಿ.
ಹ್ಞೂ ಮನೆಗೆ ನಿಂತಿ. ಹಾಂ,
ನನಗೆ ಹಳ್ಳ ಹೋಗೋದು ಕೇಸಿಂದ ನೀವು ಗೌಡ್ರ ಮ್ಯಾಲೆ ಮನಸ್ಸಾಗೈತಿ, ಅವ್ರಿಗೆ ಬಾ ಅಂತ ಹೇಳ್ಯಾರ್ರಿ. ಮೊನ್ನೆ ಮದುವೆ ಆಗೈತಲ್ರಿ ಮಾಣಿಂಗ, ಅವ್ನು ಹೇತ್ರಿ ಹಕ್ಕಿ ಭಾರಿ ಐತ್ರಿ, ಸುಮ್ಮ ಒಪ್ಕೊಂಬಿಡ್ರಿ, ಹ್ಞೂ ಅನ್ರಿ, ನಾವು ಕಡಪ್ ಕೂತ್ ಹೋಗಿಬಿಡ್ತೈತಿ.
ಏನಂತ ಮಾತಾಡ್ತೀವೋ?
ಯಾಕ್ರಿ ಅಪ್ಪ?
ಆಕೆ ನಮ್ಮ ದೋಸ್ತನೇ ಐತಿ.
ಹಾಂ,
ನಮ್ಮ ದೋಸ್ತನೇ ಐತಿದ್ರ ನಾ ಅಂತದ್ ಮಾಡ್ಬೇಕು. ನಿನಗೆ ನಾಚಿಕೆ ಬರೋದಿಲ್ಲ ನನ್ನ ಮುಂದೆ ಬಂದು ಮಾತಾಡಕ್ಕಿಂತದ?
ಇಲ್ರಿ ಗೌಡ್ರ, ಹಂಗ ಮಾಡಿಳು.
ಮಗಣ ಇದೊಂದು ಸಲ ಮಾತಾಡಿದಿ, ಇನ್ನೊಮ್ಮೆ ಏನ್ರ ಹೆಂಗ ಮಾತಾಡಿದ್ ತಿಳ್ಕೊ, ನಿನ್ನ ತೆಪ್ಪಿಗೆ ಹಾಕಾಕ ರುಂಡನ ಇರೋದಿಲ್ಲ.
ಆಯ್ತು ರೀ ಅಪ್ಪ. ಅರೆ ಕಚ್ಚಿ ಒಂದು ಕಳಿತು.
ಅಡ್ಡಿ ನಮ್ಮವ್ವ ಅಪ್ಪ ಆಸ್ತಿ ಮಾಡಲಿಲ್ಲ, ಏನು ಮಾಡಲಿಲ್ಲ, ಇನ್ನೊಂದು ದುಡ್ಯಾಕ ಕೊಟ್ರೆ ಮಂದಿ ಕೈಯಾಗ ಜೀತಾಕಿಟ್ರಪ್ಪ ನಮ್ಮ ಬಾಳೆ. ಅವ್ನು ಯಾವಂಗ ಬೇಕಿ ಕೆಲಸ ನೋಡ್ಲಿ, ಇನ್ನೊಂದು ಹೆಂಡ್ತಿ ನೋಡ್ರೆ ಹಿಂಗೆ ಮನ್ಯಾಗ ರೀಲ್ಸ್ ಮಾಡ್ಕೋತ ಕುಂಡ್ರದು.
ಲಕ್ಕಿ, ಗಂಡಗ್ ನೀರು ಕುಡ್ದು ಊಟ ಕುಡ್ದು ಏನಿಲ್ಲನ?
ಹಾ ಬಂದ್ರೆ ನೀವೀಗ?
ಹ್ಞೂ, ಈಗ ಬನ್ನಿ.
ಬ್ಯಾಸರ ಆಗೈತ್ನ ಭಾಳ?
ಬ್ಯಾಸ್ರ ಆಗೈತಿ ಬಂಗಾರ.
ನೀರದ ನೋಡ್ರಿ, ತಗೊಂಡ್ ಕುಡೀರಿ.
ಅಲ್ಲ, ನೀ ನೀರು ಒಂದಿಟ್ಟು ಕೊಡಂಗಿಲ್ಲ, ಎಂತಾದ್ ಕಟ್ಕೊಂಡು ಯಪ್ಪ ರೀಲ್ಸ್ ಮಾಡ್ಕೊತ ಕೊಡ್ಬೇಕಿದ್ವು.
ಏ, ನನ್ನ ರೀಲ್ಸ್ ಬಗ್ಗೆ ನೀ ಮಾತಾಡಕ್ ಹೋಗ್ಬೇಡ. ನಮ್ಮ ಅಪ್ಪನ ಮನೆಯನ್ನ ಎಷ್ಟು ಚಂದ ಇದೆ ನೋಡಿದಿಲ್ಲ ನೀನು? ನಮ್ಮ ಅಪ್ಪಗ ನಮ್ಮ ಅವ್ವಗ ಅದು ಇದು ಸುಳ್ಳು ಹೇಳಿಕ್ಯಾರ, ನನ್ನ ಹತ್ರ ಅಷ್ಟ ಆಸ್ತಿ ಐತಿ ಇಷ್ಟ ಅಂತಸ್ತಿ ಐತಿ ಅಂತ ಕ್ಯಾರ ಸುಳ್ಳು ಹೇಳಿ ನಾನು ಕಟ್ಕೊಂಡಿ ನನ್ನ ಜೀವನ ಹಾಳು ಮಾಡಿಟ್ಟಲ್ಲೋ. ಆರಾಮಿದ್ದೆ ರಾಣಿ ಥರ. ಇಲ್ಲಿ ಬಂದ ನನ್ನ ಈ ಹಾಳು ಕೊಂಬಿಯೊಳಗೆ ಹೋಗ್ದಿ. ನನಗಂತೂ ನಿನ್ ಕಾಲ ಸಾಕಾಗೈತಿ. ಮಾಡ್ತೈತಿ ತಿನ್ನು.
ಯಪ್ಪ, ಎಂಥ ಹೆಂಡತಿನ ಕಟ್ಕೊಂಡು ಭಗವಂತ ಪರಮೇಶ್ವರ, ಎಂಥ ಹೆಂಡತಿನ ಕೊಟ್ಟಿವ್ ತಂದೆ. ಎಲ್ಲಾರ್ಗೂ ಬೇರೆ ಹೆಂಡತಿನ ಕೊಟ್ಟೆ, ನನಗೊಂದು ಇಂಥ ಹೆಂಡತಿನ ಕೊಟ್ಟಿಪ್ಪ. ಮತ್ತೇನತ್ ಪಾಲಿಗೆ ಬಂದ ಪಂಚಾಮೃತ ಉಣ್ಣುದಲ್ಲ, ನಾನೇ ಕುಡಿತೀನಿ ಬಾರ್ವಾ ಗಜಗೌರಿ. ಏನ್ ನನ್ನ ಬಾಳೆ, ಯಪ್ಪ ಬ್ಯಾಸರ ಐತಲ್ಲ. ಎಂತ ತಂದೆವು ದೇವ್ರ. ಅಲ್ಲ, ಅಡ್ಗಿ ಏನು ಮಾಡ್ಲಲ್ಲ ಮನ್ಯಾಗ. ಅಲ್ಲ, ಒಳಗ್ ಹೋಗಂತ್ಲೆ ಹೊರಗ್ ಬರ್ತೀಯ, ಹೊರಗ್ ಹೋಗಂತ್ಲೆ ಒಳಗ್ ಹೋಕ್ಕಿ, ಹೆಂಗ ಇದ ಏನಿದ?
ಏನ್ ದೊಡ್ಡ ಅರಮನೆ ಕಟ್ಟಿಸಿಟ್ಟಿದಿ ಇಲ್ಲಿ, ನೀನ್ ಬಾಜು ಕುಂದ್ರಾಗ ನನಗೆ ಅಸಹ್ಯ ಆಕೈತಿ.
ಅಲ್ಲ, ಈ ಮನಿಗೆ ಏನಾಗೈತೆ? ಅಲ್ಲ, ಮನಿ ಕಟ್ಸೀನಿ ಮತ್ತ.
ಏನಾಗೈತಿ ನೋಡ್ತೀನಿ, ದೊಡ್ಡ ಮನೆ ಕಟ್ಸಿದ್ಯಾ.
ಹಂಗಲ್ಲ, ಗಂಡಗ್ ಒಂದ್ ಸ್ವಲ್ಪ ನೀರ್ ಕೊಡ್ಬೇಕು, ಅಡ್ಗಿ ಮಾಡ್ಬೇಕು ಅನ್ನೋದಿಲ್ಲ ಇಲ್ಲ ನನಗ.
ನಾ ಯಾಕೆ ಮಾಡ್ಬೇಕ?
ಅಲ್ಲ, ಒಂದಿಟ ಮತ್ ಊಟಕ್ಕೆ ಏನ್ ಮಾಡ್ದ?
ಮನಿಯೊಳಗೆ ಏನಾರ ಇದ್ರಲ್ಲ ನಿನಗೆ ಮಾಡಾಕಕ್ಕ? ನೋಡಲ್ ಖಾರ ಡಬ್ಬೆ ಖಾರ ಇಲ್ಲ, ಉಪ್ಪಿಲ್ಲ, ಸಕ್ರೆ ಇಲ್ಲ, ಏನ್ ಮಾಡಾಕ್ಲ ನಿನಗೆ ಅಡಿಗೆ?
ಏ, ನಿನ್ನೆ ತಂದಿಟ್ಟ ನೀ ನೋಡಲ್ಲಿ ಒಳಗೆಲ್ಲ ಐತಿ, ಎಲ್ಲಾ ತರ ಐತಿ.
ತಗೋ ನೋಡೋಟ್ ಪುರ್ಸತ್ ಪುರ್ಸತ್ ಬೇಕಲ್ಲ ನೋಡಾಕ್ ನನಗೆ.
ಅದು ಪುರ್ಸೊತ್ತಿಲ್ಲ ನಿನಗ?
ಪುರ್ಸತ್ ಇಲ್ಲಿ ಕನ ಹೇಳಕತ್ತಿದ್ದೀನಿ. ಏನೀಗ ಎಷ್ಟ್ ಕಿರಿಕಿರಿ ಮಾಡಕತ್ತಿದಿ ಹಂಗ? ನೀ ಹಿಂಗ ಕಿರಿಕಿರಿ ಮಾಡಕತ್ತ ನಾ ಇರಂಗಿಲ್ಲ. ನಮ್ಮ ಅಪ್ಪನ ಮನೆಗೆ ಹೋಗ್ಕೊಳೋಣ.
ಏ, ಹಂಗ ಮಾಡ್ಬೇಡ. ಅಲ್ಲ, ಒಂದ್ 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 ಸ್ವಲ್ಪ ಏನ್ರ ಅನ್ನ ಗಿನ್ನ ಮಾಡಿದ್ರೆ ಊಟ ಮಾಡಂಗಿಲ್ಲ ನಾನು.
ನನಗೆ ಮಾಡಾಕ್ ಬರಂಗಿಲ್ಲ, ನೀ ಮಾಡ್ಕೋಬೇಕಾರ ತಿನ್ನು. ನನಗ ಅದೆಲ್ಲ ಗೊತ್ತಿಲ್ಲ. ಇವತ್ತು ಸಂಜೆ ಮುಂದೆ ನನಗೆ ಗೋಬಿ ಮತ್ತೆ ಪಾನಿಪುರಿ ಬೇಕಾ, ಹೊರಗಡೆ ಕರ್ಕೊಂಡು ಹೋಗಿ ನಾನು.
ದಿವ್ಸ ನೀನು ಗೋಬಿ ತಿನ್ನಿಸಿ ತಿನ್ನಿಸಿ, ಪಾನಿಪುರಿ ತಿನ್ನಿಸಿ ತಿನ್ನಿಸಿ ನಾನು ಲುಂಗಿ ಹರ್ದ ನೋಡ್ಲಿ, ಲುಂಗಿ ಹರದ, ಹಂಗೆ ಹರದ, ಒಳಗಿನ ಚಾಟ್ ಹರದ, ಕುಂಡಿ ಹರ್ದೈತಿ ಹೋಗ. ಅಷ್ಟಕ್ಕೆ ಏನ್ ಹೇಳ್ಯವ ನಿನಗಿನ್ನ?
ಬರೀ ಇದನ್ನ ಆತ್ಲ, ನಾ ಇದನ್ನ ಕೇಳೋದಾತ. ಇಷ್ಟು ದಿನ ಆತ್ಲ ನೀನು ಮಾಡ್ಕೊಂಡ ಇದನ್ನ ಕೇಳೋದಾತ. ನಾನು ನಮ್ಮ ಅಪ್ಪನ ಮನೆಗೆ ಎಷ್ಟು ಚಂದ ಇದ್ದೇನೆ ಆರಾಮ್. ನನಗಂತೂ ಸಾಕು ಸಾಕು ಹೋಗೈತಿ. ಬ್ಯಾಡದನ ಮದುವೆ ಆಗಿದ್ರೆ ಹೆಂಗಿರ್ತಿದ್ದೇನ ನಾನು. ಮದುವೆಗೆ ನೀನು ಕಟ್ಕೊಂಡ ಹೇಗೋದಾಗೈತಿ.
ಅಲ್ಲ, ನಿನಗೆ ಎಲ್ಲ ಇಟ್ಟು ಸೌಕರ್ಯ ಮಾಡ್ತ ಮುಂಜಾನೆ ಏನ್ ಎಲ್ಲ ನೀನ್ ತಂದಿಟ್ಟಾನಿ, ಅಡ್ಗೆ ಮಾಡುವಲ್ಲೇ ಹೆಂಗ ಇದು ಏನ್ ಹತ್ತಿ ಹೇಳ ನಾನು ನೋಡು.
ನಾನ ಮಾಡಂಗಿಲ್ಲ ಅಷ್ಟ. ನೀ ಜಾಸ್ತಿ ಕಿರಿಕಿರಿ ಮಾಡ್ದೆ ಅಂದ್ರೆ ನಮ್ಮ ಅಪ್ಪನ ಮನೆಗೆ ಹೋಗ್ಕ ನೋಡ ಅಷ್ಟ.
ಪಟಾಪಟ ಕೆಲಸ ಮಾಡ್ರಿಪ್ಪ.
ನಮಸ್ಕಾರಪ್ಪ ಗೌಡ್ರ, ನಮಸ್ಕಾರ ರೀ.
ಹಾಂ, ಇರ್ಲಿ ಇರ್ಲಿ, ಬರೀ ನಮಸ್ಕಾರ ಮಾಡಿ ಬರ್ರಿ. ಕಸ ತೆಗೀರಿ ಸ್ವಚ್ಛಂಗೆ. ಏ ಅಗಿದ ತುದಿ 2000 ಕ್ವಿಂಟಲ್ ಐತಿ ಬಂದ್ಯಾಳ.
ಸ್ವಚ್ಛ ಹಂಗೆ ಕಸ ತೆಗೀರಿ ಇದನ್ನ. ಹ್ಞೂ ಬರ್ರಿ.
ಏ ಶೆಟ್ಟಿ, ಕಬ್ಬಿ ಲೋಡ್ ಹೋಗೈತ ಇಲ್ಲ?
ಕಬ್ಬಿನ ಲೋಡ್ ಕಳ್ಸ್ಯಾರ ನರ್ಯಾಗ ಈಗ ಮತ್ತೆ ಕಡ್ಯಾಕ ಬಂದಾರ ನಿಲ್ಲ.
ಹಾಂ
ಆಯ್ತು ಆಯ್ತು ರೀ.
ಹ್ಞೂ ಇದೆಲ್ಲ ಮುಂದೆ ಮಾಡ್ಸೋ ಕಲಿ, ಬರೀ ಮಾವತ್ತಿಂದ ಪಿಚ್ಚ ಪಿಚ್ಚ ಹೋಗೋ ತಿಂದಿರ್ತಿ.
ಏ ಹಂಗೇನು ಇಲ್ರಿ, ತಗೋರಿ.
ಹಾಂ, ಬಾ ಮಾಡಿ ಕೆಲಸ ಮಾಡಿ ಬಾ.
ಮಾಡ್ತೇವಪ್ಪ, ಮಾಡ್ತೇವೆ. ಏ ಬಿಡ
<laughs>
ಈ ಗೌಡನ ಹೆಂಗಾರ ಮಾಡಿ ಪಟಾಯಿಸಬೇಕು. ಎಷ್ಟೊತ್ತಾತ್ ನಾನು ದಾರಿ ಕಾಯಕತ್, ಇನ್ನೂ ಬರವಲ್ಲ. ಈ ನನ್ನ ಹುಚ್ಚು ಗಂಡನ್ನ ನಂಬ್ಕೊಂಡು ಕುಂತ್ನಂದ್ರೆ ನನ್ನ ಜೀವನ ಗತಿ ಅದೋ ಗತಿ. ಸಿಗ್ಲಿ ಗೌಡ ಕೈಯಾಗರ ನೋಡ್.
ಗೌಡ್ರ ಈಕೆ ನೋಡ್ರಿ, ಮಾನ್ಯ ಮದ್ವೆ ಆದಾಕಿ ಮಾನಿಂಗ ಹೆಂಡ್ತಿ.
ನಮ್ಮ ಮನೆಗೆ ಹೆಂತೆ
ಹಾ,
ಹೌದ್ರಿ ಗೌಡ್ರ.
ನಮ್ಮ ದೋಸ್ತನ ಚಲೋ ತಂಗ ನೋಡ್ಕೊರಿ, ಭಾಳ ಖುಷಿ ಆಯ್ತು.
ಅದು ಬಿಡ್ರಿ ಗೌಡ್ರ, ನಾನು ನಿಮ್ಮ ಜೊತೆ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡ್ಬೇಕು.
ಏನದು ನಾ ಇದ್ರ ಪರವಾಗಿಲ್ಲನು?
ಏಯ್ ಹೋಗ್ ಹೋಗ್ ಸುಮ್ಮನೆ, ನಾನು ಅವ್ರ ಜೋಡಿ ಮಾತಾಡತ್ತಿದ್ದೆ, ನಿನ್ನ ಜೊತೆ ಹೋಗು, ಮುಚ್ಕೊಂಡು ಹೋಗು. ಗೌಡ್ರ, ನಿಮ್ಮ ಮೇಲೆ ನಂಗೆ ಮನಸ್ಸಾಗೈತ್ರಿ.
ಹಾಂ, ನನ್ನ ಮೇಲೆ ಮನಸ್ಸಾಗೈತಿ ಅಲ್ಲ, ಏನಂತ ಮಾತಾಡ್ತೀನಿ?
ಹ್ಞೂ
ನಮ್ಮ ದೋಸ್ತನ ಹೆಂಡತಿಯಾಗಿ ನನ್ನ ಮೇಲೆ ಮನಸ್ಸು ಮಾಡತ್ತದಿ, ನಾಚಿಗೆ ಬರೋದಿಲ್ಲ ನಿನಗೆ?
ನಾಚಿಕೆ ಅದೆಲ್ಲ ಬಿಡ್ರಿ, ನಾ ಇರೋದನ್ನ ಹೇಳತ್ತೀನಿ. ನೀವಂದ್ರೆ ನಂಗೆ ಇಷ್ಟ, ನಾ ನಿಮ್ಗೆ ಇಷ್ಟ ಇಲ್ಲ ಅದಷ್ಟು ಹೇಳ್ರಿ.
ನೋಡುವ, ನಿನಗೆ ಒಂದು ಬುದ್ಧಿ ಮಾತು ಹೇಳ್ತೇನೆ.
ಹ್ಞೂ
ನಮ್ಮ ದೋಸ್ತನ ಮದುವೆ ಆಗಿದೆ, ಅವನ ಜೊತೆ ಚಂದಂಗೆ ಸಂಸಾರ ಮಾಡ್ಕೊಂಡು ಹೋಗು. ನಿಮ್ಗೆ ಏನು ಬೇಕು ರೊಕ್ಕ ರೂಪಾಯಿ ನಾ ಕೊಡ್ತೇನೆ, ನಮ್ಮ ದೋಸ್ತನ ಕೈ ಬಿಡು.
ಗೌಡ್ರ, ಅದೆಲ್ಲ ಬಿಡ್ರಿ. ಈಗ ಎಷ್ಟು ದಿನ ಅಂತ ನೀವು ಮನ್ಯಾನ ಊಟನ ಮಾಡ್ತೀರಿ? ಒಂದಲ್ಲ ಒಂದಿನ ಹೋಟೆಲ್ ಊಟಕ್ಕೆ ಹೋಗಾಕ ಬೇಕಲ್ರಿ. ಹಾಂ, ಒಂದಲ್ಲ ಒಂದಿನ ನೀವು ನನ್ನಂತೆಗೆ ಬರಾಕೆ ಬೇಕು. ಅದೇನು ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಒಟ್ಟು ನೀವು ನನಗೆ ಬೇಕು.
ಅದ ಲೋಡ ಕಳ್ಸತ್ತೇನು ಫ್ಯಾಕ್ಟ್ರಿ ಕಳ್ಸಿರಣ?
ಅದ ಲೋಡ ಟ್ರ್ಯಾಕ್ಟರ್ ಹೋಯ್ತ್ರಿ, ಅದು 22 ಟನ್ 1 ಕ್ವಿಂಟಲ್ ಬಂದತ್ರಿ.
ಹ್ಞೂ
ಎರಡನೇ ಲೋಡ್ ಅಂದ್ರೆ 23 ಟನ್ 4 ಕ್ವಿಂಟಲ್ ಬಂದತ್ರಿ. ಇವ್ ಎರಡು ಲೋಡ್ ಹೋಗ್ಯಾರ, ಅದ್ರ ಬರೆದು ಇಟ್ಕೊಂಡ್ರಿ ಸ್ಲಿಪ್ ತಂದು ಕೊಡ್ತಾರೆ.
ಹ್ಞೂ ಹ್ಞೂ ಈಗ ಲೋಡ್ ಅದನ್ನ ಹೇರಿ ಕಳ್ಸ ಪಟ್ಟ, ಹೋಗ್ ಹೋಗ್ ಹೋಗ್.
ಆಯ್ತು ಆಯ್ತು ರೀ.
ನಮಸ್ಕಾರ ರೀ ಗೌಡ್ರ.
ಹಾಂ ಹೇಳಪ್ಪ ಮನಿಂಗ, ಮತ್ತೇನ ಹೊಸ್ತಾ ಮದುವೆ ಅಗದಿ ಆರಾಮ ಇರ್ಬೇಕು ಜೀವನ.
ಏ ಆರಾಮ್ ನೋಡ್ರಿ ಗೌಡ್ರ, ಆರಾಮದಿರಿ? ಹ್ಞೂ ಹಂಗ ಐತಿ ಗೌಡ್ರ.
ಹ್ಞೂ ಹ್ಞೂ
ಗೌಡ್ರ ಅದ ರೀ, ಮತ್ತು ಒಂದು 200 ರೂಪಾಯಿ ಬೇಕಾಗಿದ್ದು ರೀ.
ಹ್ಞೂ ಏ 200 ಯಾಕೋ? ನೀ ಹೇಳಿದ್ರೆ 20,000 ಕೊಡ್ತಾನೆ. ನನ್ನ ದೋಸ್ತ ಅದಿ, ಎಟ್ ಬೇಕಾಟ್ ಬೈ.
ಏ 200 ಸಾಕ್ರಿ. ಮತ್ತು ಮದ್ವೆಯಾಗು ಹೇಳಕ್ ಆಗಲಿಲ್ಲ ರೀ.
ಹೌದಾ? ಹ್ಞೂ
ಮತ್ತು ಈಗಾರ ಮನಿಗೆ ಊಟಕ್ಕೆ ಬರ್ಲಿ, ನಾಟ್ ಹೋಳಿಗೆ ಮಾಡಿಸ್ತೀನಿ ಸಂಕ್ರಾಂತಿಗೆ ರೀ.
ಹ್ಞೂ ಹ್ಞೂ ಹ್ಞೂ
ನಾಟ್ ಬರ್ರಿ ಗೌಡ್ರ ಊಟಕ್ಕೆ ಮನಿಗೆ ಹಂಗಾರ.
ಊಟಕ್ಕೆ ಬರಬೇಕು
ಹ್ಞೂ ರೀ.
ಮಾನಿಂಗ.
ಹಾಂ ರೀ.
ನೀ 200 ರೂಪಾಯಿ ಕೇಳಿದ್ಲ, 20,000 ಅಲ್ಲ, ಇನ್ನ ನಿನಗೆ ಎಟ್ ಬೇಕು ಆಟ ಕೊಡ್ತಾನೆ.
ಹ್ಞೂ ರೀ
ನಿನಗೆ ಏನು ಮಾಡತ್ತಿ ಅದನ್ನ ಮಾಡ್ತಾನೆ. ಆದ್ರೆ ದಯವಿಟ್ಟು ನಾನು ಊಟಕ್ಕೆ ಕರಿಬೇಡಪ್ಪ
ಗೌಡ್ರ, ಬರ್ಬೇಕ್ರಿಪ್ಪ ನೀವು. ಮದ್ವೆ ಕರಿಯಾಕಾಗಿಲ್ಲ, ಮತ್ತು ಈಗ ಬರೋದಿಲ್ಲ ಅಂದ್ರೆ ಹೆಂಗ್ರಿ? ಬಡವ್ರ ಮನೆಗೆ ಬಂಗಾರದಂತ ದೇವ್ರು ಬರ್ಬೇಕ್ರಿಯಪ್ಪ, ನೀವು ಬರ್ಬೇಕು.
ದೋಸ್ತ.
ಬರ್ಲಿಲ್ಲ ಅಂದ್ರ
ನೀ ಹೇಳೋದೆಲ್ಲ ಕರೆ ಐತ್ ಕರೆ, ಆದ್ರೆ ನಂಗೆ ಊಟಕ್ಕೊಂದು ಕರಿಬೇಡ ದೋಸ್ತ.
ಹಾಂ
ಎದಕ್ಕ ಏನಂತ ಕೇಳ್ಬೇಡ. ನಿನಗೆ ಏನು ಬೇಕು ಕೇಳ, ನಾ ದುನಿಯಾ ಮಾಡ್ತಾನೆ ಕರೆ, ಊಟಕ್ಕೊಂದು ನನ್ ಕರ್ಯಾಕ ಹೋಗ್ಬೇಡ.
ಗೌಡ್ರ ಬರ್ಬೇಕ್ರಿ. ಬರ್ಲಿಕ್ಕಂದ್ರ ನನ್ನ ಮ್ಯಾಗ ಆನ್ರಿ, ನಮ್ಮ ದೋಸ್ತಿ ಮ್ಯಾಗ ಆನ್ರಿ ಗೌಡ್ರ, ಬರಬೇಕು ನೀವು.
ಏ ದೋಸ್ತ, ಆನಿ ಗಿನಿ ಎಲ್ಲ ಮಾಡಬೇಡ, ಬರ್ತೇನೆ ತಗೋ ದೋಸ್ತ. ದೋಸ್ತಿಗಿಂತ ಹೆಚ್ಚಿದೈತನ, ಬರ್ತೇನೆ ತಗೋ.
ಬರ್ರಿಯಪ್ಪ ಗೌಡ್ರ, ಬರ್ರಿಯಪ್ಪ, ಬರ್ತೇನ್ರಿಯಪ್ಪ. ಸಾಯಂಕಾಲ ತಪ್ಪಿಸ್ಬೇಡ್ರಿ ಆ ಮಾತ.
ಅಲ್ಲ, ನಮ್ಮ ದೋಸ್ತರೇ ಊಟಕ್ಕೆ ಬಾ ಅಂದ, ಆದ್ರೆ ಅವ್ನ ಹೆಂಡತಿ ಹೋಗಾಗೊಮ್ಮೆ ಬರಾಗೊಮ್ಮೆ ನನ್ನ ಕಾಡಕತ್ತಾಳ, ನೀನ ಬೇಕು ನೀನ ಬೇಕಂತೇಳಿ. ಆದ್ರೆ ಯಾವ ಮಕ ಇಟ್ಕೊಂಡು ಅವ್ರ ಮನೆಗೆ ಊಟಕ್ಕೆ ಹೋಗ್ಲಿ?
ವಾ, ಇಂಥ ಮನೆಯೊಳಗೆ ನಾ ಇಷ್ಟು ಚಂದ ರೆಡಿ ಆಗೇನಿ, ಆದ್ರೂ ನನ್ನ ಮುಖ ನೋಡ್ಕೊಳಕ್ಕೆ ಕನ್ನಡಿನೇ ಇಲ್ಲ. ಐತ್ಲ ನನ್ನ ಫೋನ್? ಇವನ ಮಕ್ಕಕ್ಕೆ ಈ ಫೋನು ಕೊಡ್ಸಾಕಿರ್ಕಿಲ್ಲ, ನಮ್ಮಪ್ಪ ಕೊಡ್ಸ್ಯಾನಂತ ಇದೊಂದು ಫೋನ್ ಉಳ್ದೈತಿ. ಇವ್ ನಂಬ್ಕೊ ಕುಂತ್ರ ನನ್ನ ಗತಿ ಅದೋ ಗತಿ.
ಇಂಥ ಇರ್ಬೇಕು ಅಂದ್ ಎಲ್ಲಿ ಹೊಂಟದಿ? ಹೊಸ ಇರ್ಬೇಕು ಅಂದ.
ಎಲ್ಲಿ ಹೊಂಟಿ ಅಂದ್ರೆ ಇವತ್ತೇನೈತಿ, ಸಂಕ್ರಮಣ ಐತಿ. ನಾವೆಲ್ಲರೂ ನನ್ನ ಗೆಳತಿಯರ್ ಸೇರ್ಕ್ಯಾರ ಜಾತ್ರೆಗೆ ಹೊಂಟಿವೋ.
ಏ ಸಂಕ್ರಮಣ ಐತಂದ್ರೆ ಇವತ್ತು ಮತ್ತೆ ಅಡಿಗೆ ಮಾಡ್ಬೇಕಲ್ಲ ನೀ?
ಅಡ್ಗೆ ಮಾಡ್ಬೇಕಾ ನಾನು?
ಹಾ ಹಾ.
ಹಾಂ, ಕನ್ಸಿನ ಮಾತು ಮಾಡ್ಕೊಂಡ್ ತಿನ್ನು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕ್ಯಾರ ಜಾತ್ರೆಗೆ ಹೋಗ್ಬೇಕು ಇವತ್ತು, ಬಿಜಾಪುರಕ್ಕೆ ಹೋಗ್ಬೇಕು, ರೊಕ್ಕ ಕೊಡು.
ಏ ಜಾತ್ರೆಗೆ ಏನೋಕ್ಕಿ 150 ರೂಪಾಯಿ ಅದಾವು, ಸಂಜೆ ತರ್ತನ, ಬ್ಯಾಳಿ ಬೆಲ್ಲ ಎಲ್ಲ ತರ್ತನ ಹೋಳಿಗೆ ಮಾಡಕ್ಕೆ.
ನನಗೆ ಅದೆಲ್ಲ ಆಗಂಗಿಲ್ಲ, ರೊಕ್ಕ ಕೊಡ್ಪ ಇಲ್ಲ. ನಾನು ಜಾತ್ರೆಗೆ ಹೋಗ್ಬೇಕು.
ಏ ಜಾತ್ರೆಗೆ ಆದ್ರೆ ನಾಳೆ ಹೋಗೋಣ, ಇಬ್ರು ಕೂಡ ಹೋಗೋಣ, ಆದ್ರೆ ನಾನು ಬರ್ತನ.
ನೀನ್ ಕರ್ಕೊಂಡು ನಾ ಜಾತ್ರೆಗೆ ಹೋಗ್ಬೇಕು? ನನ್ನ ಗೆಳತಿಯರೆಲ್ಲ ನನಗೆ ಅಸಹ್ಯ ಮಾಡ್ತಾರೆ, ನನಗೆ ಹಂಗಿಲ್ಲ. ನೀ ಬೇಡ, ನಾ ಒಬ್ಬಾಕಿನ ಹೋಗ್ತೇನೆ.
ಇವತ್ತ ಗೌಡ್ರು ಬರ್ತಾರೆ ಹೇಳ್ತೀನಿ ಕೇಳ, ನಮ್ಮ ಮನೆಗೆ ಅಡಿಗೆ ಮಾಡ, ಇಬ್ರು ಊಟ ಮಾಡೋನು, ಊಟ ಮಾಡಿ ಗೌಡ್ರನ್ನ ಚೆನ್ನಾಗಿ ಕಳ್ಸೋನು. ನೋಡ್ಲೆ ಊಟಕ್ಕೆ ಗೌಡ್ರು ಬರ್ತಾರ, ನನ್ನ ದೋಸ್ತ ಗೌಡ ಅವ್ರ ಯಾವತ್ತು ಬಂದಿಲ್ಲ, ಇವತ್ತು ಬರ್ತಾರ.
ಹ್ಞೂ ಹ್ಞೂ ಆಯ್ತಲ್ಲ.
ಏನು ಹೇಳ್ತೀನಿ ನಿನಗೆ?
ಹಾಂ, ಇವ ಹೇಳಿದ್ದೆ.
ಒಟ್ಟು ನೀ ನೋಡ್ಲೆ ನಾಳೆ ಹೋಗೋಣ, ಆದ್ರೆ ನಾನು ಬರ್ತೀನಿ ಕೂಡ.
ಹ್ಞೂ, ಇವ್ ಹೇಳಿದ್ ಕೇಳಿಕ್ ನಂಗೆ ಬಿಡಂಗಿಲ್ಲ ಅಂತ ಕಾಣಿಸ್ತೈತಿ.
ಹಾ ಗೌಡ್ರ ಕಡೆ ಒಂದು 1000 ರೂಪಾಯಿ ಇಸ್ಕೊತ್ನು, ಹೋಗುನು.
ಆಯ್ತಲ್ರಿ.
ಹಿಟ್ಟು ನಾದ್ಕೊನಿ ಏನ?
ನಾತಿ ನೀ ಹೋಗ್, ನೀ ಸುಮ್ಮನೆ ಅದನ್ನ ಹೇಳಿ ಹತ್ಸತಿ
ಇಲ್ಲ ಬೇಗ ಬರ್ತನ. ಏನು ಬಡ ಬಡ ಬಂಗಾರ ಹಿಟ್ಟು ನಾದ್ಕೊ ಬರ್ತಾನ.
ಬಾ.
ಬರ್ರಿ ಗೌಡ್ರ, ಬಡ್ರ ಮನಿಗೆ ಭಾಗ್ಯಲಕ್ಷ್ಮಿ ಬಂದಂಗ ಆತ್ ನೋಡ್ರಿ.
ಹ್ಞೂ. ಏ ಅಲ್ಲೋ ಮನೆಗೆ ನೀನು ನನ್ನ ದೋಸ್ತದಿ, ನಿನ್ನ ಮನೆಗೆ ಬರ್ದೇನೋ ಮರ, ನೀನು ಬಾ ದೋಸ್ತ ಕರೆಯತ್ತಿದ್ದೆ, ಅದು ಸೌಭಾಗ್ಯ ಇವತ್ತು ಬದತ್ ನೋಡಿ ನಡಿ.
ಬರ್ರಿ ಗೌಡ್ರ, ಬಡ್ರ ಮನಿಗೆ ಬಂಗಾರ ಅಂತ ದೇವ್ರ ಬಂದಂಗ ಆತ್ ನೋಡ್ರಿ.
ಏ ಅಟ್ಟೆಲ್ಲ ಹೊಗಳು ಬೇಡ ನಾನು.
ಲಕ್ಕಿ ಲಕ್ಕಿ ನೀರ್ ಕೊಡ, ಗೌಡ್ರು ಬಂದಾರು. ಹೊರಗೆ ತೊಗೊಂಬರ್ರಿ ನೀರ, ಗೌಡ್ರು ಬಂದಾರು. ಬರ್ರಿ ಗೌಡ್ರ, ಒಳಗೆ ಬರ್ರಿ, ಬರ್ರಿಪ್ಪ ಒಳಗೆ.
ಅಂತೂ ಇಂತೂ ನಿಮ್ಮ ಮನೆಗೆ ಕರ್ಕೊಂಡು ಬಂದು ಬಿಟ್ಪ ನಾನು.
ಏ ಬಡ್ರ ಮನಿಗೆ ಬಂಗಾರ ದೇವ್ರು ಬಂದಂಗ ಆತ್ರಿಪ್ಪ ನೀವು.
ಏ ಹಂಗಲ್ವ ಮಾಲಿಂಗ, ನಾನೇನೋ ಚೇಟಿ ದೋಸ್ತರ ಗೊತ್ತಾಯ್ತ, ನಿನ್ನ ಮಾತು ಮೆರಕಾಕತ್ತೇನೆ ಅಂದರೆ.
ಇಲ್ರಿ ಗೌಡ್ರ, ಎಲ್ಲ ಬಂದಿದ್ದು ಚಲೋ ಆತ್ರಿಪ್ಪ ನಮ್ಗೆ.
ಹ್ಞೂ ಹ್ಞೂ
ಅಲ್ಲ, ಈ ಗೌಡ್ರ ಹೆಂಗ ಇವತ್ತು ಊಟಕ್ಕೆ ಬಂದಾರ? ಈ ಹುಚ್ಚ ಗಂಡರ್ ಕಟ್ಕೊಂಡಂದ್ರ ನನ್ನ ಜೀವನದ ಗತಿ ಅದೋ ಗತಿ. ಹೆಂಗಾರ ಮಾಡ್ಕ್ಯಾರ ಗೌಡ್ರನ್ನ ಪಟಾಯಿಸಿರ ಆರಾಮ್ ರಾಣಿ ಇದ್ದಂಗೆ ಇರ್ಬೋದಲ್ಲ ನಾನು. ಅಷ್ಟ ಮಾಡೋಣ ತಡಿ. ಈ ನನ್ನ ಗಂಡನ ಕಡೆ ಸಾಗೋ ಬದ್ಲಿ ಆಗಂಗಿಲ್ಲ ಇವನ ಕಡೆ ಈಗಾಕ ನನಗೆ. ಗೌಡನ ಪಟಾಯಿಸ್ಕೊಂಬಿಟ್ರಾತ್ಲ. ಹೆಂಗೂ ಮೊಬೈಲ್ದಾಗಂತೂ ರಿಚಾರ್ಜ್ ಖಾಲಿ ಆಗೈತಿ, ಇದನ್ನೇ ಯಾವ್ದ ನನ್ನ ಗಂಡನ ಹೊರಗೆ ಕಳ್ಸಿದ್ರಾತ್. ಇದ ಕರೆಕ್ಟ್ ರೀ. ಬರಿಲ್ಲ ಒಂದು ಸ್ವಲ್ಪ ಬರ್ರಿ, ನಂದು ಮೊಬೈಲ್ದಾಗ ರಿಚಾರ್ಜ್ ಖಾಲಿ ಆಗೈತೆ, ಒಂದು ಸ್ವಲ್ಪ ರಿಚಾರ್ಜ್ ಮಾಡಿಸ್ಕೊಂಬರ್ರಿ.
ಏನ ಏನು? ಏ ಅಪ್ರೂಪಕ್ಕ ಗೌಡ್ರು ಬಂದಾರ, ಊಟ ಮಾಡಿಸ ಕಳಿಸಿ ಆಮೇಲೆ ವಿಚಾರ ಮಾಡ್ಕೊಂಡ್ ಬರ್ತಾರ.
ನನಗೆ ಅದೆಲ್ಲ ಗೊತ್ತಿಲ್ಲ, ಸುಮ್ಮ ಹೋಗಿ ರಿಚಾರ್ಜ್ ಮಾಡಿಸ್ಕೊಂಬರ್ರಿ ತಗೋರಿ.
ನೀ ಬ್ಯಾಡ ಹೇಳ್ತೀನಿ ಕೇಳ.
ನೀವು ಹಿಂಗೆ ಮಾಡಿದ್ರಂದ್ರೆ ಗೌಡ ಮುಂದೆ ಮರ್ಯಾದೆ ಕಳೀತೇನೆ. ಸುಮ್ಮ ಮೊಬೈಲ್ ತೊಗೊಂಡೋಗಿ ರಿಚಾರ್ಜ್ ಮಾಡಿಸ್ಕೊಂಬರ್ರಿ ತಗೋರಿ.
ಯವ್ವ ಮಾನ ಉಳಿಸ್ ಹಂಗೆ ಮಾಡಬೇಡ ಗೌಡ್ರ.
ಹ್ಞೂ
ಸ್ವಲ್ಪ ನನ್ನ ಹೆಂಡತಿ ಮೊಬೈಲ್ ಕರೆನ್ಸಿ ಆಗೈತ್ರಿ, ಸ್ವಲ್ಪ ಮಾಡ್ಕೊಂಡ್ ಬರ್ತೇನೆ ರೀ, ತಪ್ಪು ತಿಳ್ಕೊಬೇಡ್ರಿ. ಅಮ್ಮ ಕುಂಡ್ರಿ, 5 ನಿಮಿಷ ಕುಂಡ್ರಿ, ಬರ್ತಾನ.
ಅಲ್ಲ ದೌಡ್ ಬಾ ಮತ್ತು ನಾನು ಕುಣಿಸಿ ಒಬ್ಬ ಹೊಂಟನಿ.
ಇಲ್ಲ ಇಲ್ಲ, 5 ನಿಮಿಷದಾಗ ಬರ್ತಾನ.
ಆಯ್ತಾಯ್ತು.
ಕುಂತರಿ.
ಯಾಕೆ ವಾ ಲಕ್ಷ್ಮಿ, ನೀ ಹಿಂಗೆ ಮಾಡೋದಲ್ಲ ಸರಿ ಅಲ್ಲಿದ. ನನ್ನ ಕೈಯಲ್ಲಿ ಜಗ್ಗುದು. ದಯವಿಟ್ಟು ಆ ಕಡೆ ದೂರ ನಿಂತು ಮಾತಾಡ. ನಮ್ಮ ದೋಸ್ತ ನೋಡಿದ್ರೆ ಏನು ತಕೊಂಗಿದ್ದಾನೆ.
ಅವ್ರದೆಲ್ಲ ಬಿಡ್ರಿ ಗೌಡ್ರ, ನಿಮಗೆ ನಾ ಯಾವಾಗ ನೋಡಿದ್ನಲ್ಲ
ದೂರ ದೂರ ಮಾತಾಡಂಗಿಲ್ಲ, ಮುಟ್ ಮುಟ್ ಮಾತಾಡಕ್ಕೆ ಹೋಗ್ಬೇಡ.
ನಂಗೆ ಅದೆಲ್ಲ ಗೊತ್ತಿಲ್ಲ ಗೌಡ್ರ. ನಿಮಗೆ ನಾ ಯಾವಾಗ ನೋಡಿದ್ದೆ ಅವಾಗಿಂದ ನಿಮ್ಮ ಮ್ಯಾಲೆ ನಂಗೆ ಮನಸ್ಸಾಗೈತ್ರಿ.
ಲಕ್ಷ್ಮಿ, ಏನಂತ ಮಾತಾಡ್ತಿ? ಯಾವ ಬಾಯಿಲೆ ಮಾತಾಡ್ತಿ? ನನ್ನ ದೋಸ್ತ ಊಟಕ್ಕೆ ಬಾ ಅಂತೇಳಿ ನನ್ನ ಮನೆಗೆ ಕರ್ದಾನೆ. ಆದ್ರೆ ನೀ ಇಂಥ ಕಚಡ ಕೆಲಸ ಮಾಡ್ತೈತೆ ನಾ ಅನ್ಕೊಂಡಿರಲ್ಲ ಲಕ್ಷ್ಮಿ.
ಗೌಡ್ರ, ನಿಮ್ಮ ದೋಸ್ತನ್ ಬಿಡ್ರಿ, ಈಗ ನಮ್ದಷ್ಟು ಹೇಳ್ರಿ.
ಏ ನೀ ದೂರ ಕೈ ಕೈ ಮುಟ್ ಮುಟ್ ಮಾತಾಡ್ಬೇಡ, ಸರಿ ದೂರ ಕೊಡ್ರು. ನನ್ನ ದೋಸ್ತ ನೋಡಿದ್ರೆ ನನ್ನ ಬಗ್ಗೆ ತಪ್ಪು ತಿಳ್ಕೊತಾನೆ. ನಾವು ಒಂದ ಹೊಟ್ಟೆಗೆ ಬೆಳೆದವ್ರ, ಒಂದ ಚೇಡೆ ಕಾಲಕ್ಕೆ ತಿರುಗಾಡಿ ಅಡ್ಡಾಡಿ ಬೆಳೆದವ್ರು ನಾವು.
ಗೌಡ್ರ, ಅವ್ರದ್ದೆಲ್ಲ ಬಿಡ್ರಿ, ನಿಮ್ದು ಏನಾರ ಮಾಡ್ಕೊಂಡ್ ಹೋಗ್ರಿ. ಈಗ ಹೇಳ್ರಿ ನೀವು ನನಗೆ.
ನನ್ನಿಂದ ಈ ಕೆಲಸ ಆಗೋದಿಲ್ಲ, ಕೈ ಬಿಡು ಲಕ್ಷ್ಮಿ. ನೀ ಮಾಡ್ತಿರೋದು ಒಂದಿಟ್ಟು ಸರಿ ಇಲ್ಲ.
ಗೌಡ್ರ, ನೀವೇನು ಮಾಡ್ತೀರೋ ನಂಗೆ ಗೊತ್ತಿಲ್ಲ, ಒಟ್ಟು ನೀವು ನನ್ನ ಆಗ್ಬೇಕು.
ಮರ ತಡ ಲೇಟ್ ಒಂದು ಆತು. ಗೌಡ್ರು ಪಾಪ ಒಬ್ಬರ ಕೂತಿರ್ತಾರೋ, ಹೋಗ್ಕನ್ಗಪ್ಪ ಮರ, ಪಾಪ ಒಬ್ಬರ ಕೂತಾರ ಗೌಡ್ರು. ಏನು ಬಾಗಲ ಹಾಕ್ಯಾರಲ್ಲ, ಇಲ್ಲಿ ಹೊಲಕ್ಕೆ ಹೋಗ್ಯಾರ, ಹೊಲಕ್ಕೆ ಕಡೆ. ಏ ಮರ ಹುಚ್ಚಾರ ಬಂದಾಗ ಹುಚ್ಚಾರ ಹೋಗಿ ಬರ್ತಾನೆ. ಏ ಗೌಡ, ಏನೋ ಇದ?